ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮುನಿತಾಯಪ್ಪ ಬಂದು ಸ್ವಾಮಿಗಳಿಗೆ, ಅಂದರೆ ಚಿಕ್ಕ ಸ್ವಾಮಿಗಳಿಗೆ ಆರೋಗ್ಯ ಸರಿಗಿಲ್ಲ ಅಂತ ಹೇಳಿದಾಗ ಸಭಾಪತಿಗಳು ತಮ್ಮ ಹೆಂಡತಿ ಸೌಭಾಗ್ಯಮ್ಮ ಮತ್ತು ವೈದೇಹಮ್ಮ ಅವರನ್ನು ಕರ್ಕೊಂಡು ಹಳ್ಳಿಗೆ ಬರ್ತಾರೆ. ಬಂದರೆ ಅಲ್ಲಿ ಮಠದಲ್ಲಿ ಸ್ವಾಮಿಗಳು ಆರೋಗ್ಯ ಇಲ್ಲದೆ ಮಲ್ಕೊಂಡಿರ್ತಾರೆ. ತಮ್ಮ ಪರವಾಗಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಅಂತ ಇವರು ನೇಮಕ ಮಾಡಿದ್ದಂತಹ ದೀಕ್ಷಿತರು ಅಲ್ಲಿ ಯಾವುದೇ ಒಂದು ಕೆಲಸವನ್ನು ಸರಿಯಾಗಿ ಮಾಡಿರೋದಿಲ್ಲ. ಇದನ್ನೆಲ್ಲ ಶಾಸ್ತ್ರಿಗಳು ಗಮನಿಸ್ತಾರೆ. ತುಂಬ ಮನಸ್ಸಿಗೆ ಬೇಜಾರು ಆಗತ್ತೆ. ಒಂದೆರಡು ನಿಮಿಷದ ನಂತರ ಶಾಸ್ತ್ರಿಗಳನ್ನು ಕೇಳ್ತಾರೆ, ಮಠಕ್ಕೆ ಸಂಬಂಧಿಸಿದ ಫಸಲು ರೂಢಿಸಿ ವಿಲೇವಾರಿ ಮಾಡಿದ್ದೀರಾ ಅಥವಾ ರೈತರ ಹತ್ರ ಇದೆಯೋ ಅಂತ ಕೇಳಿದಾಗ ವಿಲೇವಾರಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆದಾಯ ವೆಚ್ಚದ ಲೆಕ್ಕ ಬರೆದಿಟ್ಟಿದ್ದೀರಾ ಅಂತ ಕೇಳಿದಾಗ ಇಲ್ಲ ಅಂತಾರೆ. ಎಲ್ಲ ಪಟ್ಟಿ ತಯಾರಿಸಿ ಕೊಡಿ ಅಂತ ಹೇಳ್ತಾರೆ ಇವರು. ಆಗಲಿ ಅಂತ ಅವ್ರು ಒಪ್ಕೊತಾರೆ. ಹಾಗೆ ಶಾನುಭೋಗರು ಮತ್ತು ಸಂಪಂಗಿರಾಮ ಶಾಸ್ತ್ರಿಗಳನ್ನ ಬಂದು ಹೋಗೋಕೆ ಹೇಳಿ ಅಂತ ಹೇಳಿದಾಗ ಆಗಲಿ ಅಂತ ಹೇಳ್ಬಿಟ್ಟು ನಂಜುಂಡ ದೀಕ್ಷಿತರು ಅಲ್ಲಿಂದ ಹೊರಟ್ಬಿಡ್ತಾರೆ. ಶಾಸ್ತ್ರಿಗಳು ಉಗ್ರಾಣದ ಕಡೆಗೆ ನಡೀತಾರೆ. ಅಡುಗೆ ಪಾತ್ರೆಗಳೆಲ್ಲ ಏನಾಗಿದೆಯೋ ಅಂತ ನೋಡೋಷ್ಟರಲ್ಲಿ ಅಲ್ಲಿ ಆ ಊರಿನವರಾದ ರಂಗಮ್ಮ ತಮ್ಮ ಸೊಸೆ ಮೀನಾಕ್ಷಿ ಜೊತೆಗೆ ಮಠದ ಆವರಣಕ್ಕೆ ಬರ್ತಾರೆ. ಮೀನಾಕ್ಷಿ ಯಾವಾಗಿನ ಹಾಗೇನೆ ಬೃಂದಾವನ ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗಮ್ಮ ಶಂಕರ ಮಂದಿರದ ಕಡೆಗೆ ನಡೆದು ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರ್ತಾರೆ. ಆ ಸಮಯಕ್ಕೆ ಪಾತ್ರೆಗಳ ಜೊತೆಗೆ ಉಗ್ರಾಣದಿಂದ ಹೊರಬಂದ ಶಾಸ್ತ್ರಿಗಳನ್ನ ನೋಡಿ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಯಾವಾಗ ಬಂದ್ರಪ್ಪ ಅಂತೂ ನಮ್ಮೂರ್ ಜ್ಞಾಪಕ ಬಂತ ಅಂತ ಕೇಳಿದಾಗ, ಈಗ ಸಂಜೆ ಬಸ್ಸಲ್ಲಿ ಬಂದ್ವಿ ರಂಗಮ್ಮ ಅವರೇ, ಎಲ್ಲರೂ ಆರೋಗ್ಯವೇ ಅಂತ ಸಭಾಪತಿಗಳು ಕೇಳ್ತಾರೆ. ಏನೋ ಇಷ್ಟರ ಮಟ್ಟಿಗಿದ್ದೀವಿ, ಯಾರ್ಯಾರು ಬಂದಿದ್ದೀರಾ, ಕಮಲಮ್ಮ ಅವ್ರು ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳಿದಾಗ ರಂಗಮ್ಮನ ಪ್ರಶ್ನೆಗೆ ಶಾಸ್ತ್ರಿಗಳು ವಿವರವಾಗಿ ಉತ್ತರ ಕೊಡ್ತಾರೆ. ಸೀನು ಈಗ ಇಲ್ಲೇ ಮೇಷ್ಟಾಗಿದ್ದಂಗೆ ಅಂತ ಕೇಳಿದಾಗ, ಹೌದಪ್ಪ, ಇಲ್ಲಿಗೆ ವರ್ಗ ಆಗಿ 2 ವರ್ಷ ಆಯಿತು, ಹೋದ ವರ್ಷ ಅವನು ಮದುವೆನೂ ಮಾಡಿದೆ ಅಂತ ಹೇಳ್ಬಿಟ್ಟು ತಮ್ಮ ಜೊತೆ ಇದ್ದ ಮೀನಾಕ್ಷಿಯನ್ನು ತೋರಿಸ್ತಾರೆ. ಇವಳೇ ನನ್ನ ಸೊಸೆ ಅಂತ ಹೇಳಿ ತೋರಿಸ್ತಾರೆ. ಆಕೆ ನಾಚಿಕೆಯಿಂದ ತಲೆ ಬಗ್ಗಿಸ್ಕೊಂಡು ನಿಂತ್ಕೊತಾಳೆ. ಒಳ್ಳೆ ಕೆಲಸ ಮಾಡಿದ್ರಿ, ಇನ್ನು ನಿಮಗೆ ನಿಶ್ಚಿಂತೆ ಅಮ್ಮ ಅಂತ ಶಾಸ್ತ್ರಿಗಳು ನಕ್ಕು ಮಾತು ಮುಂದುವರಿಸ್ತಾರೆ. ನಿತ್ಯ ನೀವು ಮಠದ ಕಡೆಗೆ ಬರ್ತಾ ಇದ್ದೀರಾ ರಂಗಮ್ಮ ಅವರೇ ಅಂತ ಕೇಳಿದಾಗ, ಹೌದಪ್ಪ, ತಪ್ಪದೆ ಬರ್ತಾ ಇದ್ದೀನಿ ಅಂತ ಆಕೆ ಹೇಳ್ತಾಳೆ. ಗುರುಗಳ ದರ್ಶನ ಪಡೀತಾ ಇದ್ದೀರಾ ಅಂತ ಕೇಳಿದಾಗ, ಎಲ್ಲಿ ಬಂತು ಆ ಮಹಾನ್ ಭಾವನರು ಸುಮಾರು 20 ದಿನದಿಂದ ನಮ್ಮ ಕಣ್ಣಿಗೆ ಬಿದ್ದೇ ಇಲ್ಲ ಅಂತೇಳಿ ಆಕೆ ಹೇಳ್ತಾರೆ. ಅವ್ರ ಕಾಯಿಲೆ ಅನ್ನೋ ಸುದ್ದಿ ನಿಮಗೆ ಗೊತ್ತಿಲ್ವೇ ಅಂದಾಗ, ಅಯ್ಯೋ ಇಲ್ವಲ್ಲ, ಯಾರೂ ನಮ್ಗೆ ಆ ಸುದ್ದಿ ಹೇಳಿಲ್ವಲ್ಲ ಅಂತ ರಂಗಮ್ಮ ಹೇಳ್ತಾರೆ. ಊರಲ್ಲಿ ಯಾರಿಗೂ ಗೊತ್ತಿಲ್ವೇ ಅಂತ ಕೇಳಿದಾಗ, ಗೊತ್ತಿಲ್ಲ ಅಂತ ಕಾಣುತ್ತೆ, ಗೊತ್ತಿದ್ರೆ ನನಗೂ ವಿಷಯ ಗೊತ್ತಾಗೋದು, ಇಂಥ ಸಂಗತಿಗಳನ್ನು ಯಾರು ಮುಚ್ಚಿಡೋದಿಲ್ಲ ಅಂತ ರಂಗಮ್ಮ ಹೇಳ್ತಾರೆ. ರಂಗಮ್ಮನವ್ರ ಮಾತು ಕೇಳಿ ಶಾಸ್ತ್ರಿಗಳಿಗೆ ಚಿಂತೆ ಹೆಚ್ಚಾಗುತ್ತೆ. ನಂಜುಂಡ ದೀಕ್ಷಿತರ ಕಾರಸ್ಥಾನವನ್ನ ಸಂಪೂರ್ಣವಾಗಿ ಪತ್ತೆ ಹಚ್ಚಬೇಕು ಅಂತ ಅವ್ರು ಅಂದ್ಕೊಳ್ತಾರೆ. ಹೇಗೆ ಪತ್ತೆ ಹಚ್ಚೋದು ಅಂತ ಅವ್ರಿಗೆ ಇನ್ನೂ ಸರಿಯಾಗಿ ಅರ್ಥ ಆಗ್ತಾ ಹೋಗೋದಿಲ್ಲ.
ಪಾತ್ರೆ ಸಾಮಾನುಗಳನ್ನು ತರ್ತೀನಿ ಅಂತ ಹೋದ ತಮ್ಮ ಗಂಡ ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಸೌಭಾಗ್ಯಮ್ಮ ಹೊರಗೆ ಬರ್ತಾರೆ. ಅವರನ್ನು ನೋಡಿ ರಂಗಮ್ಮ ಕ್ಷೇಮ ಸಮಾಚಾರವನ್ನು ವಿಚಾರಿಸ್ತಾರೆ. ತಮ್ಮ ಸೊಸೆಯನ್ನು ಪರಿಚಯ ಮಾಡಿಸ್ತಾರೆ. ಈಗ ಅಡುಗೆ ಮಾಡ್ಬೇಕೇನಮ್ಮ ಸೌಭಾಗ್ಯ ಅಂತ ಆಕೆ ಕೇಳಿದಾಗ, ಹೌದು ರಂಗಜ್ಜಿ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ನಾನೇ ಅಡುಗೆ ಮಾಡ್ತೀನಿ, ಮೂರು ಜನವೂ ಅಲ್ಲಿಗೆ ಊಟಕ್ಕೆ ಬಂದರೆ ಆಗಲ್ವೇ ಅಂತೇಳಿ ಆಕೆ ಹೇಳ್ತಾಳೆ. ಇಲ್ಲ ರಂಗಜ್ಜಿ, ನಿಮ್ಗೆ ಯಾಕೆ ತೊಂದರೆ ಕೊಡಬೇಕು ಅಂದ್ಬಿಟ್ಟು ಸೌಭಾಗ್ಯಮ್ಮ ಗಂಡನ ಕೈಯಲ್ಲಿದ್ದ ಪಾತ್ರೆಗಳನ್ನು ತಗೊಂಡು ವೈದೇಹಮ್ಮನವ್ರ ಜೊತೆಗೆ ಹೊಳೆ ಕಡೆಗೆ ಹೊರಡ್ತಾರೆ. ಅವರ ಸಹಾಯಕ್ಕೆ ಅಂದ್ಬಿಟ್ಟು ರಂಗಮ್ಮ ಮೀನಾಕ್ಷಿಯನ್ನು ಕೂಡ ಕಳಿಸ್ಕೊಡ್ತಾರೆ. ಅಡುಗೆ ಸಾಮಾನು ಏನಾದರೂ ಬೇಕಾದರೆ ಹೇಳಿ ಕಳಿಸಿಪ್ಪ, ಕೊಟ್ಟು ಕಳಿಸ್ತೀನಿ ಅಂತ ಆಕೆ ಹೇಳ್ತಾಳೆ. ಆಗ್ಲಿ ತಾಯಿ, ಸೀನು ಮನೇಲಿದ್ದರೆ ಅವನನ್ನು ಇಲ್ಲಿ ಕಳಿಸಿ, ನಾನು ನೋಡಬೇಕಾಗಿದೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆಯಿತು, ಈಗಲೇ ಕಳಿಸ್ತೀನಿ ಅಂತ ರಂಗಮ್ಮ ತಮ್ಮ ಮನೆ ಕಡೆಗೆ ಹೊರಡ್ತಾರೆ. ಶಾಸ್ತ್ರಿಗಳು ದೀರ್ಘವಾಗಿ ನಿಟ್ಟುಸಿರು ಬಿಡ್ತಾರೆ. ಶಂಕರ ಮಂದಿರದ ಜಗಲಿ ಮೇಲೆ ಕೂತ್ಕೊಂತಾರೆ. ಮಠಕ್ಕೆ ಒದಗಿರೋ ಈ ದುಸ್ಥಿತಿಯನ್ನು ನೆನೆದು ಅವರ ಮನಸ್ಸಿಗೆ ಬಹಳ ನೋವಾಗ್ತಾ ಇರುತ್ತೆ. ಒಂದು ಕಾಲದಲ್ಲಿ ಧಾರ್ಮಿಕ ಚಟುವಟಿಕೆಗಳ ಕೇಂದ್ರ ಆಗಿದ್ದ ಮಠ ಈಗ ಕೇಳೋರಿಲ್ಲದೆ ಹಾಳು ಮಂಟಪ ಆಗಿರುತ್ತೆ. ಸಂಸ್ಕೃತ ವ್ಯಾಸಂಗಕ್ಕೆ ಅಂತ ಬರ್ತಿದ್ದ ವಿದ್ಯಾರ್ಥಿಗಳು ನಯ ವಿನಯ ಭಕ್ತಿಗಳಿಂದ ಶಿಷ್ಯವೃತ್ತಿಯನ್ನು ಅವಲಂಬಿಸಿ ಗುರುಸೇವೆ ಮಾಡ್ತಿದ್ದಂತಹ ಕಾಲದಲ್ಲಿ ಇದೇ ಅಧ್ಯಯನ ಮಂದಿರ ಸದಾ ವೇದಘೋಷಗಳಿಂದ ತುಂಬಿ ಆನಂದವನ್ನು ಹೊರಸೂಸ್ತಾ ಇತ್ತು. ಆದರೆ ಈಗ ಇದೇ ಅಧ್ಯಯನ ಮಂದಿರ ಧೂಳು ತುಂಬಿಕೊಂಡಿದೆ, ಬೂಜುಗಟ್ಟು ಹೋಗಿದೆ. ಅತಿಥಿಗಳಿಗೆ ನಡೀತಿದ್ದ ಸ್ವಾಗತ, ಸಂಭ್ರಮ, ಉಪಚಾರ ಎಲ್ಲ ಮಾಯ ಆಗೋಗಿದೆ. ಬ್ರಾಹ್ಮಣರು ಬ್ರಾಹ್ಮಣೇತರರು ಅನ್ನೋ ಭೇದ ಭಾವ ಇಲ್ಲದೆ ಸುತ್ತಮುತ್ತ ಊರುಗಳಿಂದ ಬರ್ತಿದ್ದ ಜನತೆಗಳೆಲ್ಲ ಉತ್ಸಾಹದಿಂದ ಸ್ವಾಮಿಗಳ ಉಪನ್ಯಾಸವನ್ನ ಕೇಳಿ ತಮ್ಮ ಕೈಲಾದ ಗುರುಭಕ್ತಿಯನ್ನು ಸಮರ್ಪಿಸಿ ಹಿಂತಿರುಗ್ತಿದ್ದ ಕಾಲ ಇತ್ತು. ಈಗ ಅದೆಲ್ಲ ಯಾವುದೋ ಯುಗದ್ದ ಅನ್ನೋ ಹಾಗೆ ನೆನಪಾಗಿ ಉಳ್ಕೊಂಡಿದೆಯಲ್ಲ ಅಂತ ಸಭಾಪತಿಗಳು ಬಹಳ ನೋವು ಪಡ್ತಾ ಕೂತಿರ್ತಾರೆ. ಪ್ರಧಾನ ವ್ಯಕ್ತಿಗಳಾಗಿ ಧರ್ಮ ಸಿಂಹಾಸನದ ಮೇಲೆ ಕೂತ್ಕೊಂಡಿದ್ದಂತಹ ಗುರುಗಳು ಇವತ್ತು ಮೂಲೆಯಲ್ಲಿ ಮುಡುಕೊಂಡು ಮುದುರ್ಕೊಂಡು ಕರುಳಿರಿಯೋ ಹಾಗೆ ನರಳ್ತಾ ಇದ್ದಾರಲ್ಲ. ಶಂಕರ ಶಾಸ್ತ್ರಿಗಳ ಕಾಲದಲ್ಲಿ ವೈಭವದಿಂದ ವಿರಾಜಿಸ್ತಿದ್ದ ಮಠಕ್ಕೆ ಇವತ್ತು ರಾಹು ಬಡಿದಿದೆ. ಇದಕ್ಕೆಲ್ಲ ಯಾರ ಕಾರಣ? ಸಭಾಪತಿಗಳ ಮನಸ್ಸಿನಲ್ಲಿ ಇದೇ ವಿಚಾರ ಮಂಥನ ಶುರು ಆಯಿತು. ತಂದೆ ಮರಣಾದ ಅನಂತರ ತಾವೇ ಆಡಳಿತವನ್ನು ವಹಿಸಿಕೊಂಡು ದಕ್ಷತೆಯಿಂದ ಮೇಲ್ವಿಚಾರಣೆ ಮಾಡಿದ್ರೆ ಮಠಕ್ಕೆ ಇಂಥ ದುಸ್ಥಿತಿ ಬರ್ತಾ ಇರಲಿಲ್ಲ. ಅಂದರೆ ಇದಕ್ಕೆಲ್ಲ ತಾನೇ ಕಾರಣ. ತಂದೆ ಮೆಚ್ಚುಗೆಗೆ ಪಾತ್ರರಾಗಿದ್ದ ನಂಜುಂಡ ದೀಕ್ಷಿತರು ಈ ಥರ ದುರವಸ್ಥೆಗೆ ಕಾರಣ ಆಗ್ತಾರೆ ಅಂತ ನಾನು ಊಹೆನೆ ಮಾಡಿರ್ಲಿಲ್ವಲ್ಲ. ಸ್ವಾರ್ಥ ಸಾಧನೆಗೋಸ್ಕರ ಮನುಷ್ಯ ಎಂತಹ ಕೆಟ್ಟ ಹುಳುವಾಗಿ ಪರಿವರ್ತನೆ ಆಗ್ತಾನಲ್ಲ, ಇದಕ್ಕೆ ದೀಕ್ಷಿತರೇ ಉದಾಹರಣೆ ಆಗ್ಬಿಟ್ಟಿದಾರಲ್ಲ ಅಂತ ಕೂಡ ವಿಚಾರ ಚಕ್ರದಲ್ಲಿ ಸಭಾಪತಿಗಳು ಒದ್ದಾಡ್ತಾ ಇರ್ತಾರೆ. ಕತ್ತಲೆ ಆಗಿದ್ದು ಕೂಡ ಅವ್ರಿಗೆ ಅರಿವಾಗೋದಿಲ್ಲ. ಸೌಭಾಗ್ಯಮ್ಮ ಬಂದು ಮಾತಾಡಿಸ್ತಾರೆ. ಎಲ್ಲ ಆಯಿತು, ಈಗ ದೀಪಕ್ಕೆ ಏನು ಮಾಡೋದು ಅಂತ ಆಕೆ ಕೇಳಿದಾಗ, ಉಗ್ರಾಣದಲ್ಲಿ ಪೆಟ್ರೋಮ್ಯಾಕ್ಸ್ ಇದೆ ತರ್ತೀನಿ ಅಂದ್ಬಿಟ್ಟು ಶಾಸ್ತ್ರಿಗಳು ಎದ್ದು ಹೋಗ್ತಾರೆ. ಅವರು ಹಿಂತಿರುಗಿ ಬರೋಷ್ಟರಲ್ಲಿ ಸೀನು, ಶಾನ್ಭೋಗರು, ಪಂಡಿತರು ಮತ್ತು ಸಂಪಂಗಿರಾಮ ಶಾಸ್ತ್ರಿಗಳು ಎಲ್ಲರೂ ಬರ್ತಾರೆ.
ಸೀನು 2 ಪೆಟ್ರೋಮ್ಯಾಕ್ಸ್ ದೀಪಗಳನ್ನು ಹಚ್ತಾನೆ. ಶಾಸ್ತ್ರಿಗಳು ಒಂದು ದೀಪವನ್ನು ಮಂಟಪದಲ್ಲಿದ್ದ ಸೌಭಾಗ್ಯಮ್ಮನವ್ರಿಗೆ ಕೊಟ್ಟು ಬರ್ತಾರೆ. ಇನ್ನೊಂದನ್ನು ಗುರುಗಳು ಮಲ್ಕೊಂಡಿದ್ದ ಕೋಣೆಯಲ್ಲಿ ಇಡ್ತಾರೆ. ಬಹಳ ದಿನಗಳಾದ್ಮೇಲೆ ದಯ ಮಾಡಿಸ್ತಾ ಇದ್ದೀರಿ, ಈಗಾದರೂ ನಮ್ಮ ಮಠದ ಜ್ಞಾಪಕ ಬಂತಲ್ಲ, ಅಷ್ಟೇ ಸಂತೋಷ ಅಂತ ಶಾನುಭೋಗರು ಮಾತನ್ನು ಪ್ರಾರಂಭ ಮಾಡ್ತಾರೆ. ಆಗ ಸಭಾಪತಿಗಳು ಹೇಳ್ತಾರೆ, ಆದರೆ ಇಲ್ಲಿನ ಸ್ಥಿತಿಗತಿಗಳನ್ನು ನೋಡಿ ನನಗೆ ತುಂಬ ದುಃಖ ಆಗ್ತಿದೆ ಕೃಷ್ಣಮೂರ್ತಿ ಅವರೇ ಅಂತ ಹೇಳಿದಾಗ, ನಾವು ಕೂಡ ಮುಸುಕಲ್ಲೇ ಸಂಕಟ ಪಡ್ತಾ ಇದ್ದೀವಿ ಸ್ವಾಮಿ ಅಂತ ಸಂಪಂಗಿ ರಾಮಶಾಸ್ತ್ರಿಗಳು ಹೇಳ್ತಾರೆ. ಅಲ್ಲ, ನೀವೆಲ್ಲ ಇದ್ಕೊಂಡು ಗುರುಗಳ ಅನಾರೋಗ್ಯದ ಬಗ್ಗೆ ಮುಂಜಾಗ್ರತೆ ವಹಿಸ್ಲಿಲ್ವಲ್ಲ ಅಂದಾಗ, ನಮ್ಗೆ ಯಾರಿಗೂ ಈ ವಿಷಯನೇ ಗೊತ್ತಿಲ್ಲ ಸ್ವಾಮಿ, ಈಗ 4 ದಿನದ ಹಿಂದೆ ದೀಕ್ಷಿತರು ಬಂದು ಹೇಳಿದ ಮೇಲೆ ನಮಗೆ ಗೊತ್ತಾಗಿದ್ದು. ಅಷ್ಟರಲ್ಲಾಗಲೇ ಸ್ವಾಮಿಗಳ ಕಾಯಿಲೆ ಉಲ್ಬಣ ಆಗಿತ್ತು, ಹಾಗಾಗಿ ಔಷಧ ಏನೂ ಪ್ರಯೋಜನ ಆಗಲಿಲ್ಲ ಅಂತ ಪಂಡಿತರು ಹೇಳ್ತಾರೆ. ಸ್ವಾಮಿಗಳನ್ನ ಪರೀಕ್ಷೆ ಮಾಡಿ ನೋಡಿದ್ರ ಪಂಡಿತರೇ ಅಂತ ಸಭಾಪತಿಗಳು ಕೇಳ್ತಾರೆ. ಪರೀಕ್ಷೆ ಮಾಡಿದೆ ಸ್ವಾಮಿ, ಮೊದಲು ಮೊದಲು ಸಾಧಾರಣ ಜ್ವರ ಬರ್ತಿತ್ತಂತೆ, ಅನಂತರ ನೆಗಡಿ ಪ್ರಾರಂಭ ಆಗಿದೆ. ಮಳೆಗಾಲದಲ್ಲಿ ಹೊಳೆನಲ್ಲಿ ಸ್ನಾನ ಮಾಡಿದ್ರಿಂದ ಶೀತ ಆಗಿರಬಹುದು ಅಂತ ಸ್ವಾಮಿಗಳು ಉಪೇಕ್ಷೆ ಮಾಡಿದ್ರು. ಬರ್ತಾ ಬರ್ತಾ ಈ ರೋಗ ಸನ್ನಿಪಾತ ಅಂದರೆ ನ್ಯೂಮೋನಿಯಾಕ್ಕೆ ತಿರುಕೊಂಡ್ಬಿಟ್ಟಿದೆ. ಸಾಧಾರಣ ಬೇನೆ ಆಗಿದ್ದಿದ್ರೆ 10-12 ದಿನದಲ್ಲಿ ಗುಣ ಆಗಬೇಕಾಗಿತ್ತು. ಆದರೆ ಶ್ವಾಸಕೋಶದಲ್ಲಿ ದಾಹ ಹೆಚ್ಚಾಗಿದೆ, ಜ್ವರ ಜಾಸ್ತಿಯಾಗಿದೆ, ರೋಗ ಪ್ರಬಲ ಆಗ್ಬಿಟ್ಟಿದೆ. ಈ ವ್ಯಾಧಿಗೆ 14ರಿಂದ 21 ದಿನದ ಗಡುವಿದೆ, ಆಮೇಲೆ ಆಸೆ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತಮಗೆ ತಿಳಿದಿದ್ದನ್ನೆಲ್ಲ ಹೇಳ್ತಾರೆ. ಈಗ ಎಷ್ಟು ದಿನ ಕಳೆದಿದೆ ಅಂತ ಸಭಾಪತಿಗಳು ಕೇಳ್ತಾರೆ. ಸರಿಯಾಗಿ ಲೆಕ್ಕ ಹಾಕೋಕ್ಕೆ ಆಗೋದಿಲ್ಲ ಸ್ವಾಮಿ ಅಂತ ಪಂಡಿತರು ಹೇಳ್ತಾರೆ. ಗುಣ ಆಗೋ ವಿಷಯದಲ್ಲಿ ನಿಮಗೆ ನಂಬಿಕೆ ಇಲ್ವೇ ಅಂತ ಕೇಳಿದಾಗ, ನನ್ನ ಔಷಧಿ ನಿಷ್ಪ್ರಯೋಜಕವಾಗಿ ಕಂಡು ಬಂದ ದಿನವೇ ಆ ನಂಬಿಕೆ ಕಳೆದೋಯ್ತು ಸ್ವಾಮಿ ಅಂತ ಪಂಡಿತರು ತಲೆ ಬಗ್ಸಿ ಹೇಳ್ತಾರೆ. ಸ್ವಲ್ಪ ಹೊತ್ತು ಆ ಕೋಣೆಯಲ್ಲಿ ಎಲ್ಲ ಕಡೆನೂ ಮೌನ ಆವರಿಸುತ್ತೆ. ಅಷ್ಟರಲ್ಲಿ ಶಾಸ್ತ್ರಿಗಳೇ ಶಾಸ್ತ್ರಿಗಳೇ ಅಂತ ಮೆಲು ದನಿಯಲ್ಲಿ, ಕ್ಷೀಣವಾದ ಧ್ವನಿಯಲ್ಲಿ ಯಾರೋ ಕೂಗ್ದಂಗೆ ಅನ್ಸುತ್ತೆ. ಆ ತಕ್ಷಣ ಶಾಸ್ತ್ರಿಗಳಿಗೆ ಗೊತ್ತಾಗುತ್ತೆ ಇದು ಗುರುಗಳ ಧ್ವನಿ ಅಂದ್ಬಿಟ್ಟು. ಗುರುಗಳೇ ಗುರುಗಳೇ ಅಂತ ಹೇಳ್ಬಿಟ್ಟು ಭಯವಿಹ್ವಲರಾದ ಶಾಸ್ತ್ರಿಗಳು ಅವ್ರ ಹಿಂದೆನೆ ಉಳಿದವರು ಎಲ್ಲರನ್ನೂ ಶ್ರೀ ಶ್ರೀಗಳವರ ಬಳಿಗೆ ಧಾವಿಸ್ತಾರೆ. ಶಾಸ್ತ್ರಿಗಳೇ, ನನ್ನ ಕೊನೆಗಳಿಗೆ ಸಮೀಪಿಸ್ತಾ ಇದೆ, ದಯವಿಟ್ಟು ನನ್ನನ್ನು ಎಬ್ಬಿಸಿ ಆ ಉಮಾಶಂಕರನ ದರ್ಶನ ಮಾಡಿಸ್ತೀರಾ ಅಂತ ಕೇಳ್ತಾರೆ ಗುರುಗಳು. ಗುರುಗಳ ಬಾಯಿಂದ ಆ ಮಾತನ್ನು ಕೇಳಿದ ತಕ್ಷಣ ಶಾಸ್ತ್ರಿಗಳು ಕುಗ್ಗ ಹೋಗ್ತಾರೆ. ಅವ್ರ ಬಾಯಿ ಕಟ್ಬಿಡುತ್ತೆ. ಪಂಡಿತರು ಮತ್ತು ಶಾನುಭೋಗರು ಕೂಡ ಪರಸ್ಪರ ಮುಖ ನೋಡಿಕೊಂಡು ನಿಟ್ಟುಸಿರನ್ನ ಬಿಡ್ತಾರೆ. ಸ್ವಲ್ಪ ದೂರದಲ್ಲಿ ಸಂಸ್ಕೃತ ಮಹೋಪಾಧ್ಯಾಯರಾದಂತಹ ಸಂಪಾಂಗಿ ರಾಮಶಾಸ್ತ್ರಿಗಳಿರ್ತಾರೆ. ಅವರು ಶಿವಕವಚ ಮಂತ್ರವನ್ನು ಜಪ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸೀನುವಿಂದ ಸಂಗತಿಯನ್ನು ತಿಳ್ಕೊಂಡು ಸೌಭಾಗ್ಯಮ್ಮ ಮತ್ತು ವೈದೇಹಮ್ಮ ಕೂಡ ಅಡುಗೆ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸ್ತಾರೆ. ಮೀನಾಕ್ಷಿ ಜೊತೆಗೆ ಗುರುಗಳ ಸನ್ನಿಧಿ ಹತ್ರಕ್ಕೆ ಬರ್ತಾರೆ. ಇದ್ಯಾಕೆಲ್ಲರೂ ಹೀಗೆ ನಿಂತ್ಕೊಂಡ್ಬಿಟ್ರಿ ಶಾಸ್ತ್ರಿಗಳೇ, ನನ್ನ ಮಾತು ತಮಗೆ ಕೇಳಿಸ್ಲಿಲ್ವೇ ಅಂತ ಗುರುಗಳು ಹೇಳ್ತಾರೆ. ಗುರುಗಳ ಮಾತು ಕೇಳಿಸ್ತು ಅನ್ನೋ ಹಾಗೆ ಶಾಸ್ತ್ರಿಗಳು ಒಂದೆರಡು ಹೆಜ್ಜೆ ಮುಂದೆ ಇಡ್ತಾರೆ. ನಾವು ಬಂದ ಉದ್ದೇಶ ವ್ಯರ್ಥ ಆಯ್ತಲ್ಲ ವೈದೇಹಮ್ಮ, ದೇವರಿಷ್ಟು ನಿರ್ದಯ ಆಗಿದ್ದಾನಲ್ಲ ಅಂತ ಸೌಭಾಗ್ಯಮ್ಮ ಕಣ್ಣಲ್ಲಿ ನೀರು ತುಂಬಿಕೊಂಡು ವೈದೇಹಮ್ಮನ ಹತ್ರ ಪಿಸುಗುಡ್ತಾರೆ. ವೈದೇಹಮ್ಮ ಮಾತ್ರ ನೆಟ್ಟ ನೋಟದಿಂದ ಗುರುಗಳನ್ನೇ ನೋಡ್ತಾ ದೃಢ ನಿರ್ಧಾರ ಕೈಗೊಂಡವರ ಹಾಗೆ ಅಚಲರಾಗಿ ನಿಂತಿರ್ತಾರೆ. ನೋಡೋಣ ಅವ್ರ ಪ್ರಾಣ ಹೇಗೆ ಹೋಗುತ್ತೋ, ನನ್ನ ಪ್ರಾರ್ಥನೆಯನ್ನು ಕಡೆಗಣಿಸಿ ದೇವರು ಗುರುಗಳ ಪ್ರಾಣವನ್ನು ತಗೊಂಡು ಹೋಗೋದಾದ್ರೆ ಅದ್ರ ಜೊತೆಗೆ ನನ್ನ ಪ್ರಾಣನ ತಗೊಂಡು ಹೋಗ್ಲಿ ಅಂತ ಅವ್ರ ಮನಸ್ಸಿನಲ್ಲಿ ಅಂದುಕೊಂಡ್ರು. ಪ್ರಾಣ ವಿನಿಮಯ ಮಾಡ್ಕೊಳ್ತಾ ಇದ್ದಾರೇನೋ ಅನ್ನೋ ಹಾಗೆ ವೈದೇಹಮ್ಮ ಶ್ರೀ ಶ್ರೀಗಳರನ್ನ ನಿಟ್ಟಿಸಿ ನೋಡ್ತಾ ಇರ್ತಾರೆ. ಅವರ ಕಣ್ಣುಗಳಿಂದ ಹನಿಗಳು ಉದುರ್ತಾ ಇರುತ್ತೆ. ವೈದೇಹಮ್ಮ, ಇದೇನ್ ತಾಯಿ ಕಣ್ಣಲ್ಲಿ ನೀರು ಅಂತ ಹೇಳ್ಬಿಟ್ಟು ಗಾಬರಿಯಿಂದ ಸೌಭಾಗ್ಯಮ್ಮ ಕೇಳ್ತಾರೆ. ಅದು ಸಂತೋಷದ ಕಣ್ಣೀರು ಅಂತ ಆಕೆ ಹೇಳ್ತಾಳೆ. ಸಂತೋಷದ ಕಣ್ಣೀರಾ ಅಂತ ಈಕೆ ಕೇಳಿದಾಗ ಹೌದು ಸಂತೋಷನೇ ಅಂತ ವೈದೇಹಮ್ಮ ಹೇಳ್ತಾರೆ. ಹೌದು ಸೌಭಾಗ್ಯಮ್ಮ, ನಿಜವಾಗ್ಲೂ ಸಂತೋಷದ ಕಣ್ಣೀರಿದು. ಇನ್ನು ಗುರುಗಳಿಗೆ ಏನೂ ಆಗೋದಿಲ್ಲ, ಅವರಿಗೆ ನನ್ನ ಕೃಷ್ಣ ಪ್ರಾಣದಾನ ಮಾಡಿದಾನೆ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಅವ್ರ ಮಾತು ಅಲ್ಲಿದ್ದವ್ರು ಯಾರಿಗೂ ಅರ್ಥ ಆಗೋದಿಲ್ಲ. ಕೃಷ್ಣನ ಭಕ್ತಿಯಾದ ಆಕೆಗೆ ಇದೀಗ ದೈವಿಕದ ಹುಚ್ಚು ಹಿಡಿದಿದ್ಯಾ ಅಂತ ಸೌಭಾಗ್ಯಮ್ಮ ಊಹೆ ಮಾಡ್ಕೊಂತಾರೆ. ಶಾಸ್ತ್ರಿಗಳೇ, ನನ್ನನ್ನು ಎಬ್ಬಿಸಿ ಉಮಾಶಂಕರನ ದರ್ಶನ ಮಾಡಿಸೋದಿಲ್ವೇ ಅಂತ ಗುರುಗಳು ಇನ್ನೂ ಒಂದ್ಸಲ ಕೇಳ್ತಾರೆ. ಈ ಸಲ ಅವ್ರ ಪ್ರಶ್ನೆಗೆ ವೈದೇಹಮ್ಮನೇ ಗಂಭೀರ ವಾಣಿಯಲ್ಲಿ ಉತ್ತರ ಕೊಡ್ತಾರೆ. ಸ್ವಾಮಿ, ಯಾಕೆ ವೃತ್ತ ಪ್ರಯಾಸ ಪಡ್ತಾ ಇದ್ದೀರಾ? ನೀವು ತಿಳಿದ ಹಾಗೇನೆ ನಿಮ್ಮ ಕೊನೆಗಳಿಗೆ ಈಗ ಮಿಂಚು ಹೋಗಿದೆ. ನಿಮ್ಮಿಂದ ಲೋಕ ಕಲ್ಯಾಣ ಆಗ್ಬೇಕು ಅಂತ ನನ್ನ ಕೃಷ್ಣನಿಗೆ ಗೊತ್ತಾಗಿದೆ. ಅದಕ್ಕೋಸ್ಕರನೇ ನಿಮಗೆ ಪ್ರಾಣದಾನ ಮಾಡಿದಾನೆ. ಇನ್ನು ನೀವು ಬದುಕ್ತೀರಿ, ಪಾಪಕೋಟಿಯನ್ನು ಉದ್ಧರಿಸ್ತೀರಾ, ಜಗತ್ತಿಗೆ ಮಂಗಳವನ್ನು ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಆಧ್ಯಾತ್ಮಿಕದ ಸೋಗಿನ ಯಾವುದೋ ಲೌಕಿಕ ಬಿರುಗಾಳಿ ಶ್ರೀ ಶ್ರೀಗಳವರ ಹೃದಯ ಸಾಗರದಲ್ಲಿ ಅಲ್ಲೋಲ ಕಲ್ಲೋಳ ಮಾಡಿರುತ್ತೆ. ಅರಿಷಡ್ವರ್ಗಗಳನ್ನು ತ್ಯಜಿಸಿದ್ದ ಗುರುಗಳು ಕೋಪ ಮಾಡ್ಕೊಳ್ತಾರೆ, ಕೂಗ್ಕೊಂತಾರೆ ಅವರು. ಹೆಣ್ಣು ಮಾಯೆ, ಹೆಣ್ಣಿನ ಮಾತು ಕೂಡ ಮಾಯೆಯ ಮರಳು ನುಡಿ. ತೆರಳ್ತಾ ಇರೋ ಜೀವವನ್ನು ಮರಳಿ ಸೆಳೆದುಕೊಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋದು ಒಂದು ಭ್ರಾಂತಿ. ಈ ಭ್ರಾಂತಿಯ ಬಲೆಗೆ ಸಿಲುಕಿದ ನನ್ನ ಕೊನೆಗಳಿಗೆ ಆಸೆಯನ್ನ ಈಡೇರಿಸ್ಕೊಳ್ಳೋಕೆ ಆಗದೆ ಇರೋಂಗೆ ಈ ಹೆಣ್ಣು ಮಾಯೆ ಮಾಡ್ತಾ ಇದೆ. ಈ ಮಾಯೆಯ ದೂತಿಯನ್ನು ಹೊರಗಡೆ ತಳ್ಳಿ ಇನ್ನೊಂದು ಕ್ಷಣನೂ ನನ್ನ ಮುಂದೆ ಈ ಹೆಣ್ಣು ರೂಪ ಇರಬಾರ್ದು ಅಂತ ಹೇಳ್ಬಿಟ್ಟು ಅಸ್ವಸ್ಥತೆಯಿಂದ ಕ್ಷೀಣವಾಗಿದ್ದ ಗುರುಗಳು ಇದ್ದಕ್ಕಿದ್ದಾಗೆ ಬಲ ಬಂತೇನೋ ಅನ್ನೋಗೆ ಜೋರಾಗಿ ಕೂಕ್ಕೊಳ್ಳೋಕೆ ಶುರು ಮಾಡ್ತಾರೆ. ಅವ್ರ ಹತ್ರ ನಿಂತಿದ್ದವರೆಲ್ಲರಿಗೂ ಗಾಬರಿ ಆಗತ್ತೆ, ಎಲ್ಲರೂ ಬೆವರು ಸುರಿಸ್ತಾ ಇರ್ತಾರೆ. ಆಗ ದೇವಮಂದಿರದಲ್ಲಿ ಸರಳ ಸೌಮ್ಯ ಮೂರ್ತಿಯಾಗಿ, ವಾತ್ಸಲ್ಯ ಲೋಚನೆಯಾಗಿ, ಪ್ರಸನ್ನ ವದನೆಯಾಗಿ ನಿಂತ ದೇವಿ ಥರ ನಿಂತ್ಕೊಂಡಿದ್ದ ವೈದೇಹಮ್ಮ ಗಟ್ಟಿಯಾಗಿ ನಗ್ತಾರೆ. ನಾಲ್ಕು ಹೆಜ್ಜೆ ಮುಂದೆ ಬರ್ತಾರೆ. ಗುರುಗಳ ಮಂಚದ ಹತ್ರನೇ ಬಂದು ನಿಂತ್ಕೊಂಡು, ಓಹೋ ಅಂತ ಕೂಗ್ತಾರೆ. ನನ್ನನ್ನು ಯಾರು ಅಂದ್ಕೊಂಡಿದ್ಯಾ? ನಾನು ದೇವಿ ಪರಮೇಶ್ವರಿ ದುರ್ಗಾ ಕಾತ್ಯಾಯಿನಿ ಶಿವೆ ಅಂಥೇಳಿ ಹೇಳ್ತಾರೆ. ಯಾರ ಸಹಾಯನೂ ಇಲ್ಲದೆ ಆಗ ಗುರುಗಳು ತಟ್ಟನೆ ಎದ್ದು ಕೂತ್ಕೊತಾರೆ. ಆಕೆಗೆ ಕೈ ಮುಗಿತಾರೆ. ಅಮ್ಮ ತಾಯಿ ಪರಮೇಶ್ವರಿ ದುರ್ಗೆ ಕಾತ್ಯಾಯಿನಿ ಶಿವೆ ಅಂದ್ಬಿಟ್ಟು ಆಕೆಗೆ ಕೈ ಮುಗಿತಾರೆ. ಅಂದರೆ ದುರ್ಗೆ ಥರ ವೈದೇಹಮ್ಮ ಅವ್ರ ಕಣ್ಣಿಗೆ ಗೋಚರಿಸ್ತಾ ಇರ್ತಾರೆ. ಕ್ಷಣ ಮಾತ್ರದಲ್ಲಿ ಆಕೆ ಶಾಂತರಾಗಿ ಮಂದಹಾಸವನ್ನು ಸೂಚಿಸ್ತಾರೆ. ಈ ಸಲ ಕೆರಳಿದ ಕಾಳಿಗೆ ಬದಲಾಗಿ ಸೌಮ್ಯವಾದ ಜಗನ್ಮಾತೆ ಪಾರ್ವತಿ ಎದುರಿಗೆ ನಿಂತಿದ್ದ ಹಾಗೆ ಗುರುಗಳಿಗೆ ಭಾಸ ಆಗುತ್ತೆ. ಯಾರ ನೆರವನ್ನು ಬಯಸದೆ ಅವರು ಮಂಚದಿಂದ ಕೆಳಗಿಳಿತಾರೆ. ತಾವು ಕಂಡ ಪಾರ್ವತಿಯ ಪಾದಗಳನ್ನು ಹಿಡ್ಕೊಳ್ಳೋಕೆ ಅಂತ ಮುಂದುವರಿತಾರೆ. ಅಷ್ಟರಲ್ಲಿ ಮಾಯೆ ಮಾಯೆ ಅಂತ ಅಣಕಿಸ್ತಾ ವೈದೇಹಮ್ಮ ಎರಡು ಹೆಜ್ಜೆ ಹಿಂದೆ ಸರೀತಾರೆ. ತಾಯಿ, ನನ್ನ ಅಪರಾಧವನ್ನು ಮನ್ನಿಸಮ್ಮ ಅಂತ ಹೇಳ್ಬಿಟ್ಟು ಗುರುಗಳು ಮುಂದುವರಿತಾರೆ. ಪಾರ್ವತಿ ಥರ ಅವ್ರ ಕಣ್ಗೆ ಗೋಚರಿಸ್ತಿರೋ ವೈದೇಹಮ್ಮನ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂತಾರೆ. ಆಗ ಆಕೆ ಹೇಳ್ತಾಳೆ, ಮಾಯೆ ಅಂತ ಭಾವಿಸಿದ್ರೆ ಮಾಯೆ, ತಾಯಿ ಅಂತ ಭಾವಿಸಿದ್ರೆ ತಾಯಿ. ಹೆಣ್ಣು ಹೆಂಡತಿನೂ ಆಗ್ಬಲ್ಲಳು, ತಾಯಿನೂ ಆಗ್ಬಲ್ಲಳು. ಮಾಯೆ ಚಂಚಲೆ ಛಲಗಾತಿ, ಆದರೆ ಮಾತೆ ಮಮತಾಮಯಿ ಮತ್ತು ಪ್ರೇಮಪೂರ್ಣೆ. ತನ್ನನ್ನು ಎದುರಿಸಕ್ಕೆ ಬಂದವರನ್ನ ಕಂಡ್ರೆ ಮಾಯೆಗೆ ಮಹಾ ಉತ್ಸಾಹ. ಛಲಗಾತಿಯಾಗಿ ಆಕೆ ಕ್ಷಣ ಕ್ಷಣಕ್ಕೂ ತನ್ನ ಸಂಚಿನ ಅಸ್ತ್ರಗಳನ್ನು ಮಿಂಚಿನ ಗತಿಯಲ್ಲಿ ಎಸೆದು ಎದುರಾಳಿಯನ್ನು ಮರಳುಗೊಳಿಸ್ತಾಳೆ, ಸೋಲಿಸ್ತಾಳೆ, ಗೆಲುವಿನ ಗುರಾಣಿಯ ಮರೆಯಲ್ಲಿ ನಗುತ್ತಾಳೆ. ಆದರೆ ತಾಯಿ ಸ್ವಭಾವ ಆ ಥರದ್ದಲ್ಲ. ವಾತ್ಸಲ್ಯಮಯಿಯಾದ ಆಕೆ ತನ್ನ ಮಕ್ಕಳ ಪ್ರೀತ್ಯರ್ಥವಾಗಿ ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧಳಾಗಿರ್ತಾಳೆ. ಅವರ ಇಷ್ಟಾರ್ಥಗಳನ್ನು ಈಡೇರ್ಸೋಕ್ಕೆ ಸರ್ವ ಯತ್ನಗಳನ್ನು ಮಾಡ್ತಾಳೆ. ತನ್ನ ಸಂತಾನದ ಸನ್ಮಂಗಳಕ್ಕೋಸ್ಕರ ತನ್ನನ್ನೇ ತಾನು ತ್ಯಾಗ ಮಾಡ್ಕೊಳ್ಳೋಕ್ಕೂ ಕೂಡ ಆ ತಾಯಿ ಹಿಂಜರಿಯೋದಿಲ್ಲ. ಲೋಕ ಕಲ್ಯಾಣ ಮಾಡಬೇಕು ಅಂತ ಬಯಸಿರೋ ನಿನ್ನಂಥವ್ರು ಮಾಯೆಯನ್ನು ಮರಿಬೇಕು, ಮಾತೆಯನ್ನು ಸ್ಮರಿಸಬೇಕು, ಇಷ್ಟಾರ್ಥಗಳನ್ನು ಸಿದ್ಧಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ವಿಶ್ವಮಂಗಳ ಸಂದೇಶವನ್ನು ಕೊಡ್ತಾ ವೈದೇಹಮ್ಮ ಗುರುಗಳಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೇನೋ ಅನ್ನೋ ಹಾಗೆ ಹಸ್ತವನ್ನು ಮೇಲೆತ್ತಾರೆ. ಎರಡು ಕ್ಷಣ ಸ್ತಬ್ಧರಾಗಿರ್ತಾರೆ. ತಕ್ಷಣ ಒಂದೆರಡು ಹೆಜ್ಜೆ ಹಿಂದೆ ಸರಿತಾರೆ. ಗುರುಗಳ ಮಂಚವನ್ನು ಮೌನವಾಗಿ 3 ಬಾರಿ ಪ್ರದಕ್ಷಿಣೆ ಮಾಡ್ತಾರೆ. ಆ ನಂತರ ಅದರ ಮೇಲೆ ಮಲ್ಕೊಂಡು ಗುರುಗಳ ಹೊದಿಕೆಯನ್ನು ಹೊದ್ಕೊಂಡು ಕಣ್ಮುಚ್ಕೊಂಡ್ಬಿಡ್ತಾರೆ. ಎಲ್ಲರೂ ಇದನ್ನೆಲ್ಲ ದಿಕ್ಕು ತೋಚಿದವ್ರ ಹಾಗೆ ನೋಡ್ತಾ ನಿಂತಿರ್ತಾರೆ. ಶ್ರೀಗಳವರು ಇನ್ನೂ ನಡುಗ್ತಾ ಇದ್ದಿದ್ದನ್ನು ಕಂಡು ಶಾಸ್ತ್ರಿಗಳು ಮಂಟಪಕ್ಕೆ ಧಾವಿಸ್ತಾರೆ. ತಮ್ಮ ಬಳಿ ಇದ್ದಂತಹ ಒಂದು ಬಿಳಿಯ ಶಾಲುವನ್ನು ತಂದು ಹೊದಿಸಿ ಗೋಡೆ ಪಕ್ಕದಲ್ಲಿದ್ದ ಒಂದು ಪೀಠದ ಮೇಲೆ ಅವರನ್ನ ಕೂಡಿಸ್ತಾರೆ. ಸೌಭಾಗ್ಯಮ್ಮ ಮಂಚದ ಹತ್ತಿರಕ್ಕೆ ಬರ್ತಾರೆ. ಮಲ್ಕೊಂಡಿದ್ದ ವೈದೇಹಮ್ಮನನ್ನು ನೋಡ್ತಾರೆ. ಈ ದೇವಿ ಮುಖದಲ್ಲಿ ದೈವಿಕ ತೇಜಸ್ಸು ಸೌಮ್ಯವಾಗಿ ಕಂಗೊಳಿಸ್ತಾ ಇದ್ದಿದ್ದು ಅವರಿಗೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಆದರೂ ಕೂಡ ಏನೋ ಒಂದು ಅನುಮಾನದಿಂದ ವೈದೇಹಮ್ಮನ ಮೂಗಿನ ಬಳಿಗೆ ಕೈನ ಒಯ್ದು ನೋಡ್ತಾರೆ. ಶ್ವಾಸೋಚ್ಛ್ವಾಸ ಕಾರ್ಯ ನಿರರ್ಗಳವಾಗಿ ನಡೀತಿರುತ್ತೆ. ಆಕೆಗೆ ನೆಮ್ಮದಿಯಾಗತ್ತೆ. ಪಂಡಿತ್ರೆ, ಗುರುಗಳು ಹಾಲು ಸ್ವೀಕರಿಸಿದ್ರೆ ಅಪಥ್ಯ ಆಗುತ್ತಾ ಅಂತ ಸಭಾಪತಿಗಳು ಪಂಡಿತರನ್ನ ಕೇಳ್ತಾರೆ, ಸ್ವಾಮಿ, ದೇವ ವೈದ್ಯರೇ ಉಪಚಾರ ನಡೆಸ್ತಾ ಇರಬೇಕಾದ್ರೆ ಈ ಐಹಿಕವಾದ ಪಥ್ಯ ಅಪಥ್ಯಗಳ ವಿಷಯವನ್ನು ಯಾಕೆ ಯೋಚನೆ ಮಾಡ್ತೀರಾ? ಸಾಧ್ಯವಾದರೆ ಗುರುಗಳು ಫಲಾಹಾರನ ತಗೊಳ್ಳೋದು ಒಳ್ಳೇದು ಅಂದ್ಬಿಟ್ಟು ಪಂಡಿತರು ಹೇಳ್ತಾರೆ. ಅವರ ಮಾತಿನ ಹಾಗೆ ನಡೆಯೋದು ಒಳ್ಳೇದು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹಾಲಿನ ವ್ಯವಸ್ಥೆಯನ್ನು ಮಾಡು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳಿಗೆ ಹೇಳ್ತಾರೆ. ನೀವಿಬ್ರು ಅಲ್ಲಿಗೆ ಭೋಜನಕ್ಕೆ ದಯ ಮಾಡಿಸಿದ್ರೆ ಒಳ್ಳೇದು, ನಾಳೆಯಿಂದ ಬೇಕಾದರೆ ನೀವು ಅಡುಗೆ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಶಾನುಭೋಗರು ಹೇಳ್ತಾರೆ. ಆಗ ಅವರು ಹೇಳ್ತಾರೆ, ಬಂದಿರೋ ಮೂರು ಜನದಲ್ಲಿ ಅಂದರೆ ಸಭಾಪತಿಗಳು ಮತ್ತು ವೈದೇಹಮ್ಮ ಮತ್ತು ಸೌಭಾಗ್ಯಮ್ಮ, ಇವ್ರು ಮೂರು ಜನ ಬಂದಿರುವಾಗ ಒಬ್ಬರು ಉಪವಾಸ ಇದ್ದು ಇನ್ನು ಉಳಿದವರು ಊಟ ಮಾಡೋದು ಏನು ಚೆನ್ನಾಗಿರುತ್ತೆ, ಬೇಡ, ದೇವರಿಗೆ ಏನು ನೈವೇದ್ಯ ಆಗಿರುತ್ತೆ ಆ ಫಲಪ್ರಸಾದನೇ ನನಗೆ ಸಾಕು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಸೌಭಾಗ್ಯಮ್ಮನೂ ಕೂಡ ಅದೇ ಹೇಳ್ತಾರೆ. ಯಾಕೆಂತಂದರೆ ವೈದೇಹಮ್ಮ ಇಷ್ಟೊತ್ತಿಗಾಗಲೇ ಕಣ್ಣು ಮುಚ್ಚಿಕೊಂಡು ಗುರುಗಳ ಹಾಸಿಗೆನಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ಗುರುಗಳನ್ನಾಗಲಿ ವೈದೇಹಮ್ಮನವರನ್ನಾಗಲಿ ಬಿಟ್ಟು ಅವರಿಬ್ಬರಿಗೂ ಏನು ಕೊಡದೆ ತಾವು ತಿಂದು ಮಲ್ಕೊಳ್ಳೋಕೆ ಇವರಿಬ್ಬರು ಗಂಡ ಹೆಂಡತಿಗೂ ಮನಸ್ಸಾಗೋದಿಲ್ಲ. ಸೀನು ಹಾಲು ತರೋ ಹೊತ್ತಿಗೆ ಸಭಾಪತಿಗಳು ಶಾನುಭೋಗರ ಜೊತೆಗೆ ಹೊಳಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಸಂಧ್ಯಾ ವಂದನೆಯನ್ನು ಮತ್ತು ಮಾನಸಿಕ ಗಣಪತಿ ಪೂಜೆಯನ್ನು ಕೂಡ ಮಾಡಿ ಮುಗಿಸ್ತಾರೆ. ಆನಂತರ ಉಮಾಶಂಕರ ದೇವರಿಗೆ ಹೂವನ್ನು ಏರಿಸ್ತಾರೆ. ಸೀನು ತಂದ ಹಾಲು ಹಣ್ಣುಗಳನ್ನು ನೈವೇದ್ಯ ಮಾಡ್ತಾರೆ, ಮಂಗಳಾರತಿಯನ್ನು ಮಾಡ್ತಾರೆ. ಪ್ರಸಾದ ಸ್ವೀಕಾರ ಮಾಡಿದ್ಮೇಲೆ ಶಾನುಭೋಗರು, ಪಂಡಿತರು ಮತ್ತು ಸಂಪಂಗಿರಾಮ ಶಾಸ್ತ್ರಿಗಳು ಮರುದಿನ ಬಂದು ನೋಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಿಂತಿರುಗ್ತಾರೆ. ಸೌಭಾಗ್ಯಮ್ಮನವರು ಇದ್ದ ಕಡೆ ಮೀನಾಕ್ಷಿ ಬರೋದನ್ನ ನೋಡ್ತಾ ಅವರು ಬರೋದನ್ನ ಕಾಯ್ಕೊಂಡು ಸೀನು ಅಲ್ಲೇ ನಿಂತಿರ್ತಾನೆ. ಮಠದಲ್ಲಿ ಗುರುಗಳಿಗೋಸ್ಕರ ಪ್ರತ್ಯೇಕವಾಗಿದ್ದ ಭೋಜನ ಗೃಹದಲ್ಲಿ ಶಾಸ್ತ್ರಿಗಳು ಮಣೆ ಹಾಕ್ತಾರೆ. ಶ್ರೀಗಳವರನ್ನ ಮೆಲ್ಲಗೆ ಕರ್ಕೊಂಡು ಹೋಗ್ತಾರೆ, ಕೂಡಿಸ್ತಾರೆ. ಆ ನಂತರ ನಿಧಾನವಾಗಿ ಗುರುಗಳಿಗೆ ಹಣ್ಣು ತಿನ್ನಿಸಿ ಹಾಲು ಕುಡಿಸ್ತಾರೆ. ನನಗೋಸ್ಕರ ಎಷ್ಟೊಂದು ತೊಂದರೆ ತಗೊಳ್ತಾ ಇದ್ದೀರಲ್ಲ ಶಾಸ್ತ್ರಿಗಳೇ ಅಂತ ಶ್ರೀಗಳವರು ಕುಗ್ಗಿ ಹೋಗಿದ್ದ ಧ್ವನಿಯಲ್ಲಿ ಹೇಳ್ತಾರೆ. ಸ್ವಾಮಿ, ಇದೇನು ತೊಂದರೆ ಇದು? ಇದು ಸೇವೆ, ಸಾಕ್ಷಾತ್ ಪರಶಿವನ ಸೇವೆ ಇದ್ದಾಗೆ ನನಗೆ ದೊರಕಿರೋ ಅಪೂರ್ವವಾದ ಭಾಗ್ಯ ಇದು ಅಂತ ಸಭಾಪತಿಗಳು ಹೇಳ್ತಾರೆ. ಶಾಸ್ತ್ರಿಗಳೇ, ನಿಮ್ಮ ನಡೆ ನುಡಿಗಳನ್ನು ನೋಡುವಾಗ ಆಧ್ಯಾತ್ಮಿಕ ಜೀವನಕ್ಕೆ ನಾನೇ ಅನರ್ಹ ಅನ್ಸುತ್ತೆ. ಪ್ರಪಂಚವನ್ನೇ ಅರಿದಿರುವನು ಪ್ರಪಂಚದಲ್ಲಿ ಇರಬಹುದಾ ಅನ್ನೋದೇ ಒಂದು ದೊಡ್ಡ ಸಮಸ್ಯೆಯಾಗಿ ಬಂದು ನಿಂತ್ಕೊಳ್ಳುತ್ತೆ. ಸಾಂಸಾರಿಕ ಜೀವನದ ಅನುಭವ ನನಗಿಲ್ಲ, ಆದರೆ ಸನ್ಯಾಸಿ ಜೀವನದಲ್ಲಾದರೂ ಇದ್ದು ಮುನ್ನಡೆ ಸಾಧಿಸಿ ಸಿದ್ಧಿ ಪಡೆಯೋಣ ಅಂದರೆ ಅದು ಕೂಡ ಈಗ ನನ್ನ ಕೈಲಿ ಸಾಧ್ಯ ಆಗ್ತಾ ಇಲ್ಲ ಅಂತ ಸ್ವಾಮಿಗಳು ಹೇಳ್ತಾರೆ. ನನ್ನ ಮೇಲಿನ ವಿಶ್ವಾಸದಿಂದ ತಾವು ದೊಡ್ಡ ಮಾತಾಡ್ತಾ ಇದ್ದೀರಾ, ಆದರೆ ಹಾಗೆ ತಾವು ತಮ್ಮ ಆತ್ಮವಿಶ್ವಾಸವನ್ನ ಕಳೆದುಕೊಳ್ತಾ ಇದ್ದೀರಾ ಅಂತ ಅನ್ಸತ್ತೆ. ಮನುಷ್ಯ ತನ್ನ ಆತ್ಮವಿಶ್ವಾಸವನ್ನ ಬಿಟ್ಟು ಮಿಕ್ಕದ್ದೇನನ್ನು ಕಳ್ಕೊಂಡ್ರು ಅದು ಭಾರಿ ನಷ್ಟ ಏನೂ ಅಲ್ಲ. ಆದರೆ ಆತ್ಮವಿಶ್ವಾಸನೇ ಕಳ್ಕೊಂಡ್ಬಿಟ್ರೆ ಸರ್ವಸ್ವನು ನಷ್ಟ ಆದ ಹಾಗೆ ಅಂತ ಸಭಾಪತಿಗಳು ಹೇಳ್ತಾರೆ. ಆಗ ಸ್ವಾಮಿಗಳು ಹೇಳ್ತಾರೆ, ನಿಜ ಶಾಸ್ತ್ರಿಗಳೇ, ಆತ್ಮವಿಶ್ವಾಸವನ್ನು ಕಳ್ಕೋಬಾರ್ದು, ಆದರೆ ನನಗೆ ಇವಾಗ ಅದೇ ದೂರ ಆಗ್ಬಿಟ್ಟಿದೆ ಅಂತ ಕ್ಷೀಣವಾಗಿ ನಗುತ್ತಾ ಅವರು ಹೇಳ್ತಾರೆ. ಇನ್ನು ಕೆಲವು ದಿನದಲ್ಲಿ ನೀವು ಗುಣಮುಖರಾಗ್ತೀರಾ. ಕೃಷ್ಣ ಭಕ್ತಿಯಾದ ವೈದೇಹಮ್ಮ ನಿಮ್ಮ ವ್ಯಾಧಿಯನ್ನು ಹೊರದೂಡಿದರೆ, ನಿಷ್ಠೆಯಿಂದ ಅಮೃತದ ಉಪಚಾರ ಮಾಡಿದರೆ, ಮತ್ತಿಗೆಹಳ್ಳಿ ಮಠ ಎಂದಿನ ಹಾಗೆ ನಿಮ್ಮ ದಿವ್ಯ ಜೀವನ ಸಂಗೀತವನ್ನು ಹಾಡ್ತಾ ಸೂಜಿಗಲ್ಲಿನ ಹಾಗೆ ಸುತ್ತಮುತ್ತಲಿನ ಇರೋ ಸಹಸ್ರಾರು ಹೃದಯಗಳನ್ನ ತನ್ನ ಹತ್ತಿರಗೆ ಸೆಳೆಯುತ್ತೆ, ಅವರ ಜ್ಞಾನ ತೃಷೆಯನ್ನು ತೀರಿಸುತ್ತೆ, ಬಿಡುಗಡೆಯ ಒಂದು ಬಾಗಿಲ ಕಡೆಗೆ ಜನರನ್ನ ಅದು ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಉತ್ಪ್ರೇಕ್ಷೆ ಇಲ್ಲದೆ ಶಾಸ್ತ್ರಿಗಳು ಮಾತಾಡ್ತಾರೆ. ಈ ಮಾತು ಶ್ರೀಗಳವರ ಅಂತರಂಗದಲ್ಲಿ ಮೃದುವಾಗಿ ನೆಟ್ಟುತ್ತೆ. ಅವರು ನಯವಾಗಿ ನಗ್ತಾರೆ. ಆ ನಂತರ ಶಾಸ್ತ್ರಿಗಳ ಕಡೆಗಿದ್ದ ತಮ್ಮ ದೃಷ್ಟಿಯನ್ನು ಸೆಳ್ಕೊಂಡು ಧ್ಯಾನಾಸಕ್ತರ ಆಗೋ ಹಾಗೆ ನಿಧಾನವಾಗಿ ಕಣ್ಮುಚ್ಕೊಂಡು ಕೂತ್ಕೊಂತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.